ಆ, ವೀಕ್ಷಕರೇ ನಮಸ್ಕಾರ, ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತೊಂದು ಗಾಡಿ ಸೇಲಿಂಗ್ ಬಂದದ. ಇದು ಟಾಟಾ ಮಾಂಜಾ, TATA INDIGO MANZA ಇದು. ಕೆ ಇಪ್ಪತ್ಮೂರು N zero seven four zero ಗಾಡಿ ಸೇಲಿಂಗ್ ಅದ, ಚೆನ್ನಾಗ್ಯದ. ಇವಾಗ ಪ್ರೆಸೆಂಟ್ ಫೋರ್ತ್ ಓನರ್ ಐತಿ. ಈಗ ತಗೊಳ್ಳೋರು ಫೈವ್ ಓನರ್ ಆಕಾರ. ಇದು ಎರಡ್ ಸಾವಿರದ ಹನ್ನೆರಡನೇ ಎಂಡಿಂಗ್ ಮಾಡೆಲ್ ಇದು. ಚೆನ್ನಾಗೈತೆ ಗಾಡಿ. ಇದ್ರದ್ದು ಇನ್ನ ಹೆಚ್ಚಿನ ಮಾಹಿತಿ ತಿಳ್ಕೊಣ ಬರ್ರಿ. ಸರ್ ಫ್ರೆಂಡ್ಸ್, ನೋಡ್ತಿದ್ರಲ್ಲ, ಇದು ಟಾಟಾ ಇಂಡಿಗೋ ಮಾಂಜಾ ಗಾಡಿ ಇದು. ಪ್ರೆಸೆಂಟ್ ಎರಡ್ ಸಾವಿರದ ಹನ್ನೆರಡನೇ ಮಾಡಲ್ ಇದು. Third owner, sorry, fourth owner ಐತೆ ಗಾಡಿ ಇದು. ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಐತೆ ಗಾಡಿ ಇದು. ತಾವು ನೋಡ್ಬೋದು ಇಲ್ಲಿ. ಆರ್ ಟಿ ಒ ಮೆನ್ಷನಲ್ಲಿ ಫೋರ್ ಪ್ಲಸ್ ಒನ್ ಇದೆ ಇದು. ಗಾಡಿ ಮೇಲೆ ಯಾವುದೇ ತರಹದ ಕೇಸ್ ಅದು ಏನಿಲ್ಲ. ಚಿಕ್ಕೋಡಿ ಆರ್ ಟಿ ಒ ಟ್ರಾನ್ಸ್ಫರ್ ಅದ ಇದು. ಎ ಸಿ ಎಲ್ಲ ವರ್ಕಿಂಗ್ ಅದಾವ, ಸೌಂಡ್ ಬಾಕ್ಸ್ ಎಲ್ಲ ವರ್ಕಿಂಗ್ ಅದ. ಗಾಡಿ ತುಂಬಾ ನೀಟಾಗಿ ಇಟ್ಟುಕೊಂಡಾರ ಒಳಗಿಂದೆಲ್ಲ. ತಾವು ಗಾಡಿ ಇಂಜಿನ್ ಸೌಂಡ್ ಇಲ್ಲಿ ಕೇಳಬಹುದು. ಎಲ್ಲ ಚೆನ್ನಾಗೈತೆ ಗಾಡಿ, ಫುಲ್ ವರ್ಕಿಂಗ್, ಫುಲ್ ಕಂಡೀಷನ್ ಐತಿ ಗಾಡಿ ಇದು. ಆರಾಮಾಗಿ ತಗೊಳ್ಬೋದು. ಗಾಡಿ ಮೇಲೆ ಏನೂ ತೊಂದ್ರೆ ಇಲ್ಲ, ಏನು ಕೇಸದು ಏನಿಲ್ಲ. ಟೈರ್ನು ಎಲ್ಲ ಚಲೋ ಅದಾವ. ಈ ಗಾಡಿ ಬಂದ್ಬಿಟ್ಟು ಕೆ ಇಪ್ಪತ್ಮೂರು N zero seven four zero ಗಾಡಿ ನಂಬರ್ ಇದು. ತಾವು ನೋಡ್ಬೋದು, ಗಾಡಿ ಚೆನ್ನಾಗೈತೆ. ಇದು TATA INDIGO MANZA ಎರಡ್ ಸಾವಿರದ ಹನ್ನೆರಡನೇ ಮಾಡಲ್ ಗಾಡಿ ಇದು. ಡಿಕ್ಕಿ ಸ್ಪೇಸ್ನು ಚಲೋ ಅದ, ಫುಲ್ ಲಾಂಗ್ ಅದ. ಮತ್ತೆ ಫ್ರೆಂಡ್ಸ್, ಅವರು ಈ ಗಾಡಿಗೆ ಪ್ರೈಸ್ ಹೇಳ್ತವ್ರೆ, ಎರಡು ಲಕ್ಷದ ಐವತ್ತು ಸಾವಿರ ಪ್ರೈಸ್ ಹೇಳ್ತವ್ರೆ ಅವರು. ಇವಾಗ ಪ್ರೆಸೆಂಟ್ ಫೋರ್ತ್ ಓನರ್ ಐತೆ ಗಾಡಿ ಅದು. ಇದು ತಗೊಳ್ಳೋರು ಐದನೇ ಓನರ್ ಆಕಾರ. ಇದು ಕೆ ಇಪ್ಪತ್ಮೂರು ಚಿಕ್ಕೋಡಿ ಪಾಸಿಂಗ್ ಅದ ಇದು. ಗಾಡಿ ಚೆನ್ನಾಗದ, ಏನು ರ್ಯಾಶಸ್ ಅದೇನಿಲ್ಲ, ಕ್ರ್ಯಾಚ್ ಕ್ರ್ಯಾಚ್ ಏನಿಲ್ಲ. ಫುಲ್ ಡಿಸ್ಕ್ ಟೈರ್ಸ್ ಅದಾವ, ವೀಲ್ ಅದಾವ ಇವ. ಟೈರ್ನು ಮುಂದಿನ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಅದಾವ, ಹಿಂದಿನ ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಅದ ಟೈರ್ಸ್. ಫುಲ್ ಎಲ್ಲ ಗಾಡಿ ಚಲೋ ಐತೆ, ಎಲ್ಲ ಆಟೋ ಸಿಸ್ಟಮ್ ಅದ. ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಆರಾಮ್ ಫುಲ್ ಚಲೋ ಅದ ಗಾಡಿ. ಸೀಟ್ ಕೋಚಿಂಗ್ ಗೀಚಿಂಗ್ ಎಲ್ಲ ಓಕೆ ಅದ. ಇನ್ನು ಸೌಂಡ್ ಬಾಕ್ಸ್ ಇನ್ಕ್ಲೂಡ್ ಅದ, ತಾವು ನೋಡ್ಕೋಬಹುದು ಇಲ್ಲಿ.
ಸೌಂಡ್ ಬಾಕ್ಸ್ ಹಿಂದ ಅದ. ಇಲ್ಲಿ ಸ್ಪೇಸ್ ಚೆನ್ನಾಗಿದೆ, ಆರಾಮಾಗಿ ಐದರಿಂದ ಆರು ಜನ ಕೂತ್ಕೋಬಹುದು. ಬಟ್ ಆರ್ ಟಿ ಮೆನ್ಷನ್ ಇಲ್ಲಿ ಫೋರ್ ಪ್ಲಸ್ ಒನ್ ಅದ ಇದು. ಆರು ಜನ ಆರಾಮಾಗಿ ಕ್ಯಾರಿ ಆಗ್ಬೋದು ಇದ್ರಾಗ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಗಾಡಿ ನಿಮ್ಗೆ ಇಷ್ಟ ಐತೆ ಅಂತಂದ್ರ ದಯವಿಟ್ಟು ನಮಗೆ ಕೆಳಗೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಅಥವಾ ನಮ್ಮ ಕಾಂಟ್ಯಾ ಚಾನಲ್ ನಂಬರ್ ಹಾಕಿರ್ತೀನಿ, ಅದು ಕಾಂಟ್ಯಾಕ್ಟ್ ಮಾಡ್ರಿ. ಇನ್ನೂ ಹೆಚ್ಚಿನ ಮಾಹಿತಿಗೆ ಓನರ್ ನಂಬರ್ನು ಕೊಟ್ಟಿರ್ತೀನಿ, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ರಿ. ಗಾಡಿ ಚೆನ್ನಾಗದ, ಯಾವ್ದೇ ರೀತಿಯಿಂದ ಪ್ರಾಬ್ಲಮ್ ಇಲ್ಲ ಗಾಡಿಗೆ. ಕೆ ಗಾಡಿ ಅದ, ಏನು ಹೆಸರ ಮೇಲೆ ಆಗೋಕು ಏನು ಪ್ರಾಬ್ಲಮ್ ಇಲ್ಲ. ಗಾಡಿ ಮೇಲೆ ಯಾವ್ದು ಕೇಸ್ ಅದು ಏನಿಲ್ಲ, ಆರಾಮಾಗಿ ತೊಗೊಳ್ಬೋದು ತಾವು. ಅವ್ರ ರೇಟ್ ಏನು ಹೇಳ್ಯಾರ ಅಂತಂದ್ರೆ ಒಂದು ಎರಡ್ ಲಕ್ಷದ ಐವತ್ತು ಸಾವಿರ ಏನೋ ರೇಟ್ ಹೇಳ್ಯಾರ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಂತಂದಾರ. ಸೊ ನಮ್ಮ ಚಾನಲ್ ವತಿಯಿಂದ ಬಂದ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಂತಂದಾರ. ಸೊ ದಯವಿಟ್ಟು ಯಾರಿಗಾದ್ರೂ ಬೇಕಾದಲ್ಲಿ ನಮ್ಮ ಚಾನಲ್ ಕಾಂಟ್ಯಾಕ್ಟ್ ಮಾಡ್ರಿ. ಇನ್ನೂ ಹೆಚ್ಚಿನಾಗಿ ಮಾಹಿತಿಗಾಗಿ ಓನರ್ನ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಾಗ. ನಮಸ್ಕಾರ.